Mangalore ಮಿಲಾಗ್ರಿಸ್ ದೇವಾಲಯದಲ್ಲಿ ಶುಭ ಶುಕ್ರವಾರವನ್ನ ಆಚರಿಸಲಾಯಿತು. ಶಿಲುಬೆ ಹಾದಿಯನ್ನ ನಡ ಚರ್ಚ್ನಲ್ಲಿ ಯೇಸುವಿನ ಕಷ್ಟದ ದಿನಗಳನ್ನ ನೆನೆಯಲಾಯಿತು. ಯೇಸುವನ್ನ ಶಿಲುಬೆಗೆ ಏರಿಸಿದ ಹಾದಿಯನ್ನ ಆಚರಣೆ ಮಾಡಲಾಯಿತು. ಆ ಕಷ್ಟದ ಹದಿನಾಲ್ಕು ದಿನದ ಸಂದರ್ಭವನ್ನ ಮರುಸೃಷ್ಟಿ ಮಾಡಿ ಯೇಸುವಿನ ಜೀವನದ ಕೊನೆಯ ದಿನಗಳನ್ನ ಇಲ್ಲಿ ಸ್ಮರಿಸಲಾಯಿತು.
म्हज्या कुटुंबान म्हाका जाय तितलो मोग, मान करून सिनोद गणाच्या स्पिरितांक करून तुमी काकूत.
जेजू भरवश्यान उठता आनी तोच भरवसो आमच्या पडण्या वेळार ती जबाबदारी पाळिनासतना त्या जिविताच्या पडण्या वेळार हांवें कितें सलवणी जैता कुशी एक मे.
मिसांव पोंताक पावोवंक आदार जाली.
जेजून मनशापण दाखोवन तिकाय बचाव केलें. जेजूचे प्रतिरूप देखूंक प्रयत्न करया.
ಮಿಲಾಗ್ರಿಸ್ ಧರ್ಮ ಕೇಂದ್ರದ ವತಿಯಿಂದ ತಮಗೆಲ್ಲರಿಗೂ ಶುಭ ಶುಕ್ರವಾರದ ಆ, ನಮನಗಳನ್ನು ನಾನು ಸಲ್ಲಿಸ್ತೇನೆ. ಇಂದು ಹಮ್ಮಿಕೊಂಡಿರುವ ಪೂಜಾ ವಿಧಿಗಳ ಹಾಗೂ ಭಕ್ತಿಪೂರ್ವಕ ಆಚರಣೆಯ ವಿವರವನ್ನು ನಾನು ನಿಮ್ಮ ಮುಂದಿಡಲು ಇಚ್ಛಿಸ್ತೇನೆ. ಈವಾಗಲೇ ಕ್ರೈಸ್ತರ ಯಾತನೆ ಮರಣವನ್ನು ನಾವು ಸ್ಮರಿಸಿ ಹದಿನಾಲ್ಕು ಭಕ್ತಿಪೂರ್ವಕ ಆ, ಶಿಲುಬೆಯ ಹಾದಿಗಳನ್ನು ನಾವು ನೆರವೇರಿಸಿದ್ದೇವೆ. ಹಲವಾರು ಭಕ್ತಾದಿಗಳು ಇದರಲ್ಲಿ ಭಾಗಿಯಾಗಿ ಕ್ರೈಸ್ತರ ಯಾತನೆಯನ್ನು ಸ್ಮರಿಸಿರುತ್ತಾರೆ. ಸಂಜೆಯ ಪೂಜಾ ವಿಧಿಗಳನ್ನು ಆರೂವರೆಗೆ ನಾವು ಪ್ರಾರಂಭಿಸಿ ಕ್ರೈಸ್ತರ ಯಾತನೆ, ಮರಣ ಇವರ ಬಗ್ಗೆ ಆಳವಾದ ಸ್ಮರಣೆಯನ್ನು ನಾವು ಮಾಡಿ ನಮ್ಮ ಜೀವನವನ್ನು ಕರ್ತರಿಗೆ ಹಾಗೂ ಅವರ ಪ್ರೀತಿ ವಾತ್ಸಲ್ಯವನ್ನು ಸ್ಮರಿಸುವಂತೆ ನಾವು ಭಕ್ತಾದಿಗಳಿಗೆ ಪ್ರೇರೇಪಣೆಯನ್ನು ನೀಡ್ತೇವೆ.
वाट म्हज्या जिविताक नवो भरवसो दिवं दी. म्हाका आदार लाभय. जबाब सोम्या म्हाका भरवशाचे वाटेन चलोवंक आदार.
आपणच कश्टांनी आसतना पिडेशिडे वेळार म्हजें एक आसऱ्यांनी आसच्या आस्पत्र्यांनी आसच्या.
मिलारी माये मोगाळ पुत्रा सोवे हांव मोरी आशिर्वाद दीव आमकां. भगेवन कुर्साचे कुरवे निवार आमकां आमच्या देवा आमच्या दुस्पनांतले बापाचे, पुताचे आनी पवित्र आत्म्याच्या नांवी. आमेन.